ತೋಟಗಾರಿಕಾ ಪ್ರಾಧಾನ್ಯತೆ ಹೊಂದಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತೋಟಗಾರಿಕೆ ಮಹತ್ವದ ಬಗ್ಗೆ ರೈತರ ಸಮುದಾಯಕ್ಕೆ ಹಾಗೂ ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಮತ್ತು ತೋಟಗಾರಿಕೆಯಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸಿ ಪ್ರೋತ್ಸಾಹಿಸಲು ಹಾಗೂ ಸಿರಿಧಾನ್ಯಗಳ ಪ್ರಾಮುಖ್ಯತೆಗಳನ್ನು ರೈತರಿಗೆ ತಿಳಿಸುವ ನಿಟ್ಟಿನಲ್ಲಿ ತೋಟಗಾರಿಕೆ ಉಪ ನಿರ್ದೇಶಕರಾದ ಡಾಕ್ಟರ್ ಬಿಪಿ ಸತೀಶ್ ಶಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಎಲ್ಲ ಬಹುತೇಕ ಕಾರ್ಯಕ್ರಮಗಳು ಏನು ರೈತಾಪಿ ವರ್ಗದವರಿಗೆ ಸಂಬಂಧಪಟ್ಟಾಗಿದ್ದು, ಅವರಿಗೆ ವಿವಿಧ ಸಬ್ಸಿಡಿಗಳನ್ನು ಕೊಡುವುದು ಅಥವಾ ತಾಂತ್ರಿಕ ಮಾಹಿತಿ ಕೊಡೋದು ಇತ್ತು. ಆದರೆ ನಗರವಾಸಿಗಳಿಗೆ ತೋಟಗಾರಿಕೆ ಇಲಾಖೆ ಬಗ್ಗೆ ಮತ್ತು ತೋಟಗಾರಿಕೆಯಲ್ಲಿರುವಂಥ ಇತ್ತೀಚಿನ ಆವಿಷ್ಕಾರಗಳಾಗ್ಬೋದು ಅಥವಾ ಅದರಿಂದ ಹೇಗೆ ಅವರಿಗೆ ಒಂದು ಮನೋರಂಜನೆ ಸಹ ನೀಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ಈ ಫಲಪುಷ್ಪ ಪ್ರದರ್ಶನನ ರಾಜ್ಯದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಎಲ್ಲ ಜಿಲ್ಲೆಗಳ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡಲಾಗ್ತದೆ. ನಮ್ಮ ಕೇಂದ್ರ ಕಚೇರಿ ಲಾಲ್ಬಾಗ್ನಲ್ಲಿ ಎರಡು ಫಲಪುಷ್ಪ ಪ್ರದರ್ಶನಗಳನ್ನು, ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ, ಇನ್ನೊಂದು ಗಣರಾಜ್ಯೋತ್ಸವಕ್ಕೆ ಇದನ್ನು ಸಾಮಾನ್ಯವಾಗಿ ಹಮ್ಮಿಕೊಳ್ತಾರೆ. ಬಟ್ ನಮ್ಮಲ್ಲಿ ಈ ವರ್ಷ ಕಳೆದ ಸಾಲಿನಲ್ಲಿ ಮಳೆನೇ ಇಲ್ಲದೇ ಇದ್ದಿದ್ದರಿಂದ, ನಮಗೆ ನೀರಿನ ಅಭಾವ ಇದ್ದಿದ್ದರಿಂದ, ಜೊತೆಗೆ ಬನವಾಸಿ ಉತ್ಸವ ಆಯೋಜನೆ ಮಾಡಿದ್ರಿಂದ ಬನವಾಸಿನಲ್ಲಿ ನಮ್ಮ ಫಲಪುಷ್ಪ ಪ್ರದರ್ಶನನ ಆಯೋಜನೆ ಮಾಡಿದ್ದು. ಈ ಸಾಲಿನಲ್ಲಿ ಮಳೆ ನವೆಂಬರ್ ಎಂಡ್ವರೆಗೂ ಮಳೆ ಎಕ್ಸ್ಟೆಂಡ್ ಆಗಿದ್ದರಿಂದ ನಮಗೆ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯದ ಅಭಾವ ಆಗಿದ್ದರಿಂದ ಈಗ ಸೇರಿಸಿ ಮಾಡ್ತಾ ಇದ್ದೀವಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾರ್ಚ್ ಒಂದರಿಂದ ಮೂರು ದಿನಗಳ ಕಾಲ ಶಿರಸಿ ತೋಟಗಾರಿಕಾ ಕೃಷಿ ಇಲಾಖೆಯ ಉಪನಿರ್ದೇಶಕರ ಕಚೇರಿಯ ಆವರಣದಲ್ಲಿ ಜಿಲ್ಲಾ ಮಟ್ಟದ ತೋಟಗಾರಿಕೆ ಇಲಾಖೆಯ ಫಲಪುಷ್ಪ ಪ್ರದರ್ಶನ ಹಾಗೂ ಕೃಷಿ ಇಲಾಖೆಯಿಂದ ಸಾವಯವ ಸಿರಿಧಾನ್ಯ ಮೇಳವನ್ನು ಆಯೋಜಿಸಲಾಗಿದೆ ಎಂದು ತೋಟಗಾರಿಕೆ ಉಪನಿರ್ದೇಶಕರಾದ ಡಾಕ್ಟರ್ ಬಿಪಿ ಸತೀಶ್ ಅವರು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದ ವಿಚಾರಗಳು ಹೀಗಿತ್ತು.
ಮತ್ತು ನಮ್ಮ ಕಾರ್ಯಕ್ರಮ ಒಂದನೇ ತಾರೀಕು ಶನಿವಾರ ನಾಲ್ಕು ಗಂಟೆಗೆ ಉದ್ಘಾಟನೆ ಆಗುತ್ತೆ. ಶಿಷ್ಟಾಚಾರದ ಪ್ರಕಾರ ಎಲ್ಲ ಜನಪ್ರತಿನಿಧಿಗಳನ್ನು ಆಹ್ವಾನ ಮಾಡಿದ್ದೀವಿ. ಉಸ್ತುವಾರಿ ಸಚಿವರು ಸಹ ಇದಕ್ಕೆ ಬಂದು ಉದ್ಘಾಟನೆ ಮಾಡಿಕೊಡೋದಕ್ಕೆ ಒಪ್ಪಿದ್ದಾರೆ. ಹಾಗೆ ಸ್ಥಳೀಯ ಶಾಸಕರು ಅನುದಾನ ಹದಿಮೂರು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ನಮಗೆ ವಿವಿಧ ಯೋಜನೆಗಳಲ್ಲಿ ಲಭ್ಯ ಇದೆ. ಈಗಾಗಲೇ ನಾವು ಸಾಕಷ್ಟು ಗಿಡಗಳನ್ನು ಇಲ್ಲಿ ನಾಟಿ ಮಾಡಿದ್ದೀವಿ. ಪಾಟ್ಗಳಲ್ಲಿ ಹಾಕಿ ಅವುಗಳನ್ನು ಬೆಳೆಸ್ತಾ ಇದ್ದೀವಿ. ಹೂವು ಆ ದಿನಕ್ಕೆ ಕರೆಕ್ಟಾಗಿ ಬರುವ ಹಾಗೆ ನಾವು ಅದಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಹದಿನೈದು ಸಾವಿರದಷ್ಟು ಗಿಡಗಳನ್ನು ಈಗಾಗಲೇ ಎರಡು ತಿಂಗಳಿಂದ ಪೋಷಣೆ ಮಾಡಿದೆ. ಈ ಸಾರಿ ಪ್ರಮುಖವಾಗಿ ಶಿವರಾತ್ರಿ ಇಪ್ಪತ್ತಾರಕ್ಕೆ ಶಿವರಾತ್ರಿಯಿಂದ ಬರೋದ್ರಿಂದ, ಒಂದನೇ ತಾರೀಕು ಇರೋದ್ರಿಂದ ನಾವು ಇಲ್ಲಿ ಶಿವಲಿಂಗ ಮತ್ತು ಒಂದು ನಂದಿ ಮೇಜರ್ ಅಟ್ರಾಕ್ಷನ್ ಅದನ್ನ ಇಟ್ಟಿದ್ದೀವಿ. ಜೊತೆಗೆ ಈ ವರ್ಷ ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ಸ್ ಆಗಿರೋದು ತಂಡಗಳಲ್ಲಿ, ಆಮೇಲೆ ವೈಯಕ್ತಿಕವಾಗಿ ಮತ್ತು ಕೊನೇರು ಹಂಪಿಯವರು ಇದರಲ್ಲಿ ಚೆಸ್ನಲ್ಲಿ ದೇಶಕ್ಕೆ ಹೆಸರು ತಂದಿರೋದ್ರಿಂದ ಸಿರಿಧಾನ್ಯದಲ್ಲಿ ಒಂದು ಚೆಸ್ ಚೆಸ್ ಪಾರ್ಕನ್ನು ಮಾಡ್ತಾಯಿದ್ದೀವಿ.